ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ ಕೆಂದ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's Middle Class Lifestyle. Okay, ನಾನು ಇವತ್ತಿನ ಬ್ಲಾಗ್ನಲ್ಲಿ ಸಿಂಪಲ್ಲಾಗಿ ರಾಗಿ ಮುದ್ದೆನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಹೇಳ್ಬೋದು, ಪರ್ಫೆಕ್ಟಾಗಿ ಮಾಡೋಕ್ಕೆ ಬರೋರು ಹೇಳೋದಿಷ್ಟೇ, ಏನು ರಾಗಿ ಮುದ್ದೆ ಅಪ್ಪ ಸಿಂಪಲ್, ನಾನು 5 ನಿಮಿಷದಲ್ಲಿ ಮಾಡ್ತೀನಿ, ನಾನು 10 ನಿಮಿಷದಲ್ಲಿ ಮಾಡ್ತೀನಿ, ಈ ರೀತಿ ಹೇಳೋರಿರ್ತಾರೆ. ಆದರೆ ಬಿಗಿನರ್ಸ್ಗೆ ಈ ರಾಗಿ ಮುದ್ದೆ ಅನ್ನೋದು ಅಷ್ಟೊಂದು ಸುಲಭ ಅಲ್ವೇ ಅಲ್ಲ. ಯಾಕೆಂದರೆ ಜಸ್ಟ್ ಒಂದು ಮಿಸ್ಟೇಕ್ನ ಮಾಡಿದ್ರೆ ಅಷ್ಟೇ ಹೋಯಿತು, ರಾಗಿ ಮುದ್ದೆ ಎಲ್ಲ ಹಾಳಾಗಿ ಹೋಗುತ್ತೆ. ನಾನು ಕೂಡ ಈ ಮಿಸ್ಟೇಕ್ನ ಮೊದಲಿಗೆ ಬರದೇ ಇರೋಕ್ಕೂ ಮುಂಚೆ, ನಾನು ನನ್ನ ರಾಗಿ ಮುದ್ದೆ ಬರೋಕ್ಕೂ ಮುಂಚೆ ನಾನು ಸಿಕ್ಕಾಪಟ್ಟೆ ಮಿಸ್ಟೇಕ್ಗಳನ್ನ ಮಾಡ್ಕೊಂಡಿದ್ದೆ. ಇವಾಗ ನಾನು ಅದನ್ನೆಲ್ಲನೂ ಸರಿಪಡಿಸ್ಕೊಂಡು ಇವಾಗ ಪರ್ಫೆಕ್ಟಾಗಿ ರಾಗಿ ಮುದ್ದೆನ ಮಾಡ್ತೀನಿ. ಅದೇ ರೀತಿ ನಿಮಗೂ ಕೂಡ ಟಿಪ್ಸ್ನ ಕೊಡ್ತಾ, ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ಟಿಪ್ಸ್ನ ಕೊಡ್ತಾ ಈ ವಿಡಿಯೋದಲ್ಲಿ ನಿಮಗೆ ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಯೂಸ್ಫುಲ್ ಇದೆ. ಬಿಗಿನರ್ಸ್ಗಂತೂ ತುಂಬಾ ಯೂಸ್ಫುಲ್ ಇದೆ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಇವತ್ತು ನಮ್ಮ ಫ್ಯಾಮಿಲಿಗೆ ಒಂದು ಹೊಸ ಎಂಟ್ರಿ, ನ್ಯೂ ಎಂಟ್ರಿ ಆಗಿದೆ. ಹೊಸ ಮೆಂಬರ್ ಎಂಟ್ರಿ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ವೀಳ್ಯದೆಲೆ ಬಳ್ಳಿ ಇದು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕಾದ್ರೆ ಅಲ್ಲಿ ರಸ್ತೆ ಮಧ್ಯದಲ್ಲಿ ಒಬ್ಬರ ಮನೆ ಹತ್ರ ಇದೆ, ಸಿಕ್ಕಾಪಟ್ಟೆ ಇದೆ. ಹಿಂದ್ಗಡೆ ಹಿತ್ತಲಲ್ಲೂ ಕೂಡ ಸಾಕಷ್ಟು ಹಾಕಿದ್ದಾರೆ, ಹಾಗೆ ಮುಂದ್ಗಡೆ ಕೂಡ ಸಾಕಷ್ಟು ಹಾಕಿದ್ದಾರೆ. ನಾನು ಅವ್ರನ್ನ ಕೇಳಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಕೇಳಿ ಇಸ್ಕೊಂಡು ತಗೊಂಡು ಹೋಗಬೇಕು ಮನೆಗೆ ಅಂತ. ಇದನ್ನು ಈ ರೀತಿ ನನಗೆ ಇಂಡೋರ್ ಪ್ಲ್ಯಾಂಟ್ಸ್ನ ಹಾಕೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇದನ್ನು ಹೊರಗಡೆ ಕೂಡ ಹಾಕಿ ಬೆಳೆಸ್ಬೋದು, ಹಾಗೆ ಮನೆ ಒಳಗಡೆನೂ ಕೂಡ ಬೆಳೆಸ್ಬೋದು. ಕೇಳಬೇಕು ಅಂದ್ಕೊಂಡಾಗಲೆಲ್ಲ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ತುಂಬಾ ಸ್ವಾಭಿಮಾನ ನಮಗೆ, ಹಾಗಾಗಿ ನಾನು ಕೇಳೋಕ್ಕಾಗಿರಲಿಲ್ಲ. ಇವತ್ತು ಬೈ ಚಾನ್ಸ್ ಅವ್ರು ಸಿಕ್ಕಿದ್ರು, ನಾನು ಕೇಳಿದೆ. ಕೇಳಿದಾಗ ಅವ್ರ ಪಾಪ ಒಂದನ್ನು ಕೇಳಿದ್ರೆ ನನಗೆ ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ, ಇಷ್ಟೊಂದೆಲ್ಲನೂ ಕೊಟ್ಟಿದ್ದಾರೆ. ಇಷ್ಟೆಲ್ಲನೂ ಬೆಳೆಸೋದಕ್ಕೆ ನನ್ನ ಹತ್ರ ಯಾವುದೇ ರೀತಿ ಎಕ್ಸ್ಟ್ರಾ ಪಾಟ್ ಇಲ್ಲ. ನಾನು ಇವತ್ತು ಸಾಯಂಕಾಲ ಹೋಗಿ ಅವ್ರ ಸೈಡ್ ಹೋಗಿ ತೊಗೊಂಡು ಬರ್ತೀನಿ. ಇವಾಗ ಜಸ್ಟ್ ಇದನ್ನು ನನ್ನ ಹತ್ರ ಒಂದು ಕಿಸಾನ್ದೊಂದು ಈ ರೀತಿ ಬಾಟಲ್ ಇದೆ, ಇದು ಗಾಜಿನ ಬಾಟಲು. ಇದರಲ್ಲಿ ಈ ರೀತಿ ಇದನ್ನು ಹಾಕಿ ಇಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಇದು ಯಾವ ರೀತಿ ಗ್ರೋ ಆಗುತ್ತೆ ಅಂತ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಬನ್ನಿ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಓಕೆ, ಇವಾಗ ರಾಗಿ ಮುದ್ದೆ ಸಖತ್ತಾಗಿರುವಂಥ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ರಾಗಿ ಮುದ್ದೆಯಲ್ಲಿ ನಾಟಿ ಕೋಳಿ ಸಾಂಬಾರನ್ನೇ ಬೇಕು ಅಂತ ಏನಿಲ್ಲ, ನಾನ್ ವೆಜ್ ಆಗಿರೋರು ನಾಟಿ ಕೋಳಿ ಸಾಂಬಾರನ್ನ ಮಾಡ್ಕೊಳ್ಳಿ. ಆದರೆ ವೆಜಿಟೇರಿಯನ್ ಇರೋರು ಈ ರೀತಿ ನುಗ್ಗೆಕಾಯಿ ಸಾಂಬಾರನ್ನ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ.
ಯಾವ ನಾಟಿ ಕೋಳಿ ಸಾಂಬಾರಿಗೂ ಕಡಿಮೆ ಇರೋದಿಲ್ಲ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ತಗೊಂಡು ತಿಂತಾಯಿದ್ರೆ ವಾಹ್, ಸಖತ್ ಟೇಸ್ಟ್ ಕೊಡುತ್ತೆ. ಸ್ವರ್ಗಕ್ಕಿನ್ನೇನು ಮೂರೆಗೇನು ಅನಿಸ್ಬಿಡುತ್ತೆ. ಓಕೆ, ಇದು ಬಂದುಬಿಟ್ಟು ಫ್ರೈಡೇ ವ್ಲಾಗು. ಫ್ರೈಡೇ ಈ ರೀತಿ ಉಪ್ಪಿನ ಜಾರ್ಗೆ ಉಪ್ಪನ್ನ ಫಿಲ್ ಮಾಡಿ ಇಟ್ಕೊಳ್ಳೋದ್ರಿಂದ ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಶುಕ್ರವಾರ ಹಾಗೆ ಮಂಗಳವಾರ ಉಪ್ಪು, ಅರಿಶಿನ ಪುಡಿ ಹಾಗೆ ಎಣ್ಣೆನ ಫಿಲ್ ಮಾಡಿ ಇಟ್ಕೊಳ್ಳೋದು ತುಂಬಾ ಮನೆಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಈ ರೀತಿ ಪಿಂಗಾಣಿ ಬೌಲ್ನಲ್ಲಿ, ಪಿಂಗಾಣಿ ಜಾರ್ನಲ್ಲಿ ಉಪ್ಪನ್ನ ಹಾಕಿಡಬೇಕು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ ಜಾರ್ಗಳಲ್ಲಿ ಉಪ್ಪನ್ನ ಹಾಕಿಟ್ಟರೆ ಮನೆಗೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಕಲ್ಲುಪ್ಪು ಹಾಗೆ ಸಣ್ಣುಪ್ಪು ಹಾಗೆ ಮತ್ತು ಮಸಾಲೆ ಕೂಡಿಸಿರುವಂಥ ಖಾರನ ಈ ರೀತಿ ಪಿಂಗಾಣಿ ಜಾರ್ಗಳಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಓಕೆ, ಬನ್ನಿ ಇವಾಗ ನಾನು ನುಗ್ಗೆಕಾಯಿ ಸಾಂಬಾರನ್ನ ಮಾಡೋದನ್ನು ಮೊದಲಿಗೆ ತೋರಿಸ್ತೀನಿ. ನುಗ್ಗೆಕಾಯಿ ಸಾಂಬಾರನ್ನ ಮಾಡೋದಕ್ಕೆ ನಾನಿಲ್ಲಿ 3 ಥರದ ಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆ, ತೊಗರಿಬೇಳೆ ಹಾಗೆ ತಿಳುಬೇಳೆನ ತೊಗೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ತೊಗೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಟೊಮೆಟೊನ ತೊಗೊಂಡಿದ್ದೀನಿ, 2 ಟೊಮೆಟೊನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ನುಗ್ಗೆಕಾಯಿನ ಕೂಡ ತೊಗೊಂಡಿದ್ದೀನಿ. ನುಗ್ಗೆಕಾಯಿನ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಅರಿಶಿನ ಪುಡಿ ಹಾಗೆ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಎಣ್ಣೆ ಮತ್ತು ನೀರನ್ನ ಹಾಕಿಬಿಟ್ಟು ಈ ರೀತಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2ರಿಂದ 3 ವಿಸಲ್ ಕೂಗಿಸ್ಕೊಂಡು ತಗೊಂಡ್ರೆ ಈ ರೀತಿಯಾಗಿ ಸಾಫ್ಟಾಗಿ ಬೇಳೆ ಬೆಂದಿರುತ್ತೆ. ನೋಡ್ತಾ ಇರ್ಬೋದು ನೀವು, ಸಾಫ್ಟಾಗಿದೆ ಬೇಳೆ ಸಖತ್ತಾಗಿ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆನ ತೊಗೋತೀನಿ. ಪಾತ್ರೆಗೆ ಎಣ್ಣೆನ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ತೀನಿ. ಜೀರಿಗೆ ಮತ್ತು ಸಾಸಿವೆ ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಟರ್ಮರಿಕ್ ಪೌಡ್ರು, ಅಚ್ಕಾರದ ಪೌಡ್ರು, ಹಾಗೆ ಧನಿಯಾ ಪೌಡ್ರು, ಗರಂ ಮಸಾಲಾನ ಹಾಕಿ ಹಿಂಗನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಕೋತೀನಿ. ಅದಾದಮೇಲೆ ಹಸಿ ಕೊಬ್ಬರಿನ ಚೆನ್ನಾಗಿ ಸಣ್ಣದಾಗಿ ತುರಿದ್ಕೊಂಡು ಹಾಕ್ತೀನಿ. ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವು ಕುದಿಸಿಟ್ಕೊಂಡಿರುವಂಥ ಬೇಳೆನ ಹಾಕಿ ಚೆನ್ನಾಗಿ ಒಂದು ಕುದಿ ಆಗೋವರೆಗೂ ಕುದಿಸ್ಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದು ತುಂಡಾಗೋವಷ್ಟು ಬೆಲ್ಲನ ಹಾಕ್ತೀನಿ. ಬೆಲ್ಲನ ಹಾಕಿ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ನೀರನ್ನ ಹಾಕ್ಕೊಂಡಾದಮೇಲೆ ಒಂದು ಕುದಿನ ಕುದಿಸ್ಕೊಂಡು ಆಮೇಲೆ ನೆಕ್ಸ್ಟ್ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿನ ಹಾಕಿಬಿಟ್ಟು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಆಯಿತು. ನಮಗೆ ಬೇಕಾಗಿರುವಂಥ ನುಗ್ಗೆಕಾಯಿ ಸಖತ್ತಾಗಿರುವಂಥ ಯಾವ ನಾಟಿ ಕೋಳಿ ಸಾಂಬಾರಿಗೂ ಕಡಿಮೆ ಇಲ್ಲದೆ ಇರುವಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಓಕೆ, ಬನ್ನಿ ಇವಾಗ ರಾಗಿ ಮುದ್ದೆನ ಮಾಡ್ಕೊಳ್ಳೋಣ. ರಾಗಿ ಮುದ್ದೆನ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಪಾತ್ರೆನ ತಗೊಂಡು ಅದರಲ್ಲಿ ನೀರನ್ನ ಹಾಕಿಬಿಟ್ಟು ನೀರನ್ನ ಬಿಸಿ ಮಾಡೋದಕ್ಕೆ ಇಡಬೇಕು. ನೀರಿನ ಪ್ರಮಾಣ ಆದಷ್ಟು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಆಮೇಲೆ ಹೇಳ್ತೀನಿ ಯಾಕೆ ಅಂತ.
ಅದರಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರನ್ನ ಕುದಿಯೋಕ್ಕಿಡಿ. ನೀರು ಕುದೀತಿದ್ದಂಗೆ ಅದರಲ್ಲಿರುವಂಥ ಒಂದು ಲೋಟ ಆಗುವಷ್ಟು ನೀರನ್ನ ತೆಗೆದು ಆಚೆಗಿಡಿ. ಯಾಕೆ ಅಂದರೆ ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಓಕೆ, ನೋಡಿ ಇವಾಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಾನು ಅದರಲ್ಲಿರೋ ನೀರನ್ನ ತಕ್ಕೊಂಡಿದ್ದೀನಿ. ಸ್ವಲ್ಪನೇ ನೀರನ್ನ ಉಳಿಸಿ, ನೀರಿನ ಪ್ರಮಾಣ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ನಾವು ಮಾಡೋ ಮೊದಲನೇ ಮಿಸ್ಟೇಕ್ ಇದೆ, ನೀರಿನ ಪ್ರಮಾಣನ ಜಾಸ್ತಿ ಹಾಕಿದ್ರೆ ನೀರಿಗೂ ಹಿಟ್ಟಿಗೂ ಸರಿ ಹೊಂದೋದಿಲ್ಲ, ಹಿಟ್ಟು ತೆಳುವಾಗ್ಬಿಡುತ್ತೆ, ನಮಗೆ ಮುದ್ದೆನ ಕಟ್ಟೋದಕ್ಕೆ ಬರೋದಿಲ್ಲ. ನಾವು ನೆಕ್ಸ್ಟ್ ಮಾಡುವಂಥ ತಪ್ಪೇನೆಂದರೆ ಈ ರೀತಿ ಹಿಟ್ಟನ್ನ ಹಾಕ್ದಾನೆ ನಾವು ಕೋಲನ್ನ ತಗೊಂಡು ತಿರುವಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ರಾಗಿ ಮುದ್ದೆ ಗಂಟಾಗಿಬಿಡುತ್ತೆ. ಗಂಟಾಗೋದು 100% ಗಂಟಾಗುತ್ತೆ. ಅದಕ್ಕೆ ಈ ರೀತಿ ಮೇಲ್ಗಡೆಯಿಂದ ಹಿಟ್ಟನ್ನ ಹಾಕಿಬಿಟ್ಟು ಅದ್ರ ಪಾಡಿಗೆ ಅದನ್ನು ಕುದಿಯೋಕ್ಕೆ ಬಿಡಿ. ಅದು ಕುದೀತಾ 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 ಎಲ್ಲನೂ ಒಳಗಡೆ ಕೆಳಗಡೆ ಇಳಿಯುತ್ತೆ ಹಿಟ್ಟು. ಅದಾದಮೇಲೆ ನಾವು ಈ ರೀತಿ ಕೋಲನ್ನ ತಗೊಂಡು ಅದನ್ನು ತಿರುವುತ್ತಾ ಇರಬೇಕು. ತಿರುವುತ್ತಾ ಇದ್ದಂಗೆ ಅದು ಏನಾಗುತ್ತೆ, ಅದು ಚೆನ್ನಾಗಿ ಬೇಯುತ್ತೆ. ಹಸಿ ಹಸಿಯಾಗಿ ಹಿಟ್ಟು ಉಳಿಯೋದಿಲ್ಲ. ಏನಪ್ಪ ಅಂದರೆ ನನಗಿಲ್ಲಿ ನೀರಿನ ಅವಶ್ಯಕತೆ ಬರಲಿಲ್ಲ, ಹಾಗಾಗಿ ನಾನು ನೀರು ಇದರಲ್ಲಿ ಹಾಕಲಿಲ್ಲ. ನಿಮಗೆ ನೀರಿನ ಅವಶ್ಯಕತೆ ಬಂದರೆ ನಾವು ಎತ್ತಿಟ್ಕೊಂಡಿರುವಂಥ ನೀರನ್ನ ನೀವು ಸ್ವಲ್ಪ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಈ ರೀತಿ ತಿರುಗ್ತಾ ಇರಿ. ಇವಾಗ ನೀವು ನೋಡ್ತಾ ಇರ್ಬೋದು ರಾಗಿ ಮುದ್ದೆ ಕಲರು ಎಷ್ಟೊಂದು ಬಿಳಿಯಾಗಿದೆ ಅಂತ. ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಈ ರೀತಿ ಮೊದಲಿಗೆ ನೀವು ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಟು ಚೆನ್ನಾಗಿ ತಿರುಕೋಬೇಕು. ಚೆನ್ನಾಗಿ ತಿರುಗ್ತಾ ತಿರುಗ್ತಾ ಇದ್ದಂಗೆ ಅದು ರಾಗಿ ಮುದ್ದೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಆಗುತ್ತೆ. ನಿಮಗೆ ಜಾಸ್ತಿ ಗಟ್ಟಿ ಅನಿಸಿದ್ರೆ ಮತ್ತೆ ಸ್ವಲ್ಪ ನೀರನ್ನ ಹಾಕ್ಕೊಂಡಿರಿ. ನಾವು ಎತ್ತಿಟ್ಕೊಂಡಿರುವಂಥ ನೀರನ್ನ ಹಾಕ್ಕೊಂಡು ಇವಾಗ ಇದ್ರ ಮೇಲೆ ಗಡೆ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡು ಆಮೇಲೆ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡು ಆದಮೇಲೆ ನೋಡಿ ಇವಾಗ ರಾಗಿ ಮುದ್ದೆ ಕಲರ್ ಯಾವ ರೀತಿ ಬಂದಿದೆ ಅಂತ. ಇಷ್ಟೇ ಮಾಡಿಕೊಂಡ್ರೆ ನಮ್ಮ ರಾಗಿ ಮುದ್ದೆ 80% ಆಗಿದೆ ಅಂತ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಆ ಹಿಟ್ಟನ್ನ ತಗೊಂಡು ಕೌಂಟ್ರ್ ಟಾಪ್ ಮೇಲೆ, ಕೌಂಟ್ರ್ ಟಾಪ್ನ ಕ್ಲೀನಾಗಿ ತೊಳ್ಕೊಳ್ಳಿ. ನಾ ಪದೇ ಪದೇ ಹೇಳ್ತೀನಿ, ಹೈಜೀನ್ನ ಮೇಂಟೈನ್ ಮಾಡಿ. ಹಾಕ್ಕೊಂಡು ಕೈನ ತಾಳೋವಷ್ಟು ಬಿಸಿ ಇದ್ದರೆ ಸಾಕು, ಜಾಸ್ತಿ ಏನು ಬಿಸಿ ಇರೋದು ಬೇಕಾಗಿಲ್ಲ. ಪಕ್ಕದಲ್ಲಿ ಸ್ವಲ್ಪ ತಣ್ಣೀರನ್ನ ತಗೊಂಡು ಕೈನ ತಣ್ಣೀರಲ್ಲಿ ಅದ್ದಿ ಅದ್ದಿ, ಬೇಕಿದ್ದರೆ ನೀವು ಫ್ರಿಜ್ಜಲ್ಲಿರೋ ನೀರು ತಗೊಂಡ್ರು ಏನು ಪರವಾಗಿಲ್ಲ, ನಡೆಯುತ್ತೆ. ತಗೊಂಡು ಅದ್ದಿ ಅದ್ದಿ ಮುದ್ದೆನ ಈ ರೀತಿಯಾಗಿ ಒಂದು ಪ್ಲೇಟ್ನಲ್ಲಿ ಹಾಕಿಬಿಟ್ಟು ರೋಲ್ನ ಮಾಡಿಕೊಂಡು ಮುದ್ದೆನ ಕಟ್ಕೊಂಡ್ರೆ ಆಯಿತು, ನಮ್ಮ ರಾಗಿ ಮುದ್ದೆ ರೆಡಿ ಆಗುತ್ತೆ. ನಾವು ಮನ್ಸು ಮಾಡಿ ಮಾಡಿದ್ರೆ, ಕೇರ್ಫುಲ್ಲಾಗಿ ಮಾಡಿದ್ರೆ ಯಾವುದೂ ಕೂಡ ಡಿಫಿಕಲ್ಟ್ ಆಗೋದಿಲ್ಲ. ಮೊದಲಿಗೆ ನಾವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಒಂದು ಸಲ ಹಾಳಾಗ್ಬೋದು, ಎರಡು ಸಲ ಹಾಳಾಗ್ಬೋದು, ಪದೇ ಪದೇ ಹಾಳಾಗೋಕ್ಕೆ ಚಾನ್ಸೇ ಇಲ್ಲ. ಓಕೆ, ಇವಾಗ ರಾಗಿ ಮುದ್ದೆ ರೆಡಿ ಆಯಿತು. ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ರಾಗಿ ಮುದ್ದೆಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ರಾಗಿ ಮುದ್ದೆ ತಿನ್ನೋದ್ರಿಂದ ಮೊದಲಿಗೆ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬಾ ಕಲರ್ ಬರುತ್ತೆ.
ಚೆನ್ನಾಗಿ ಕಲರ್ ಗ್ಲೋ ಆಗುತ್ತೆ. ಹಾಗೆ ರಾಗಿ ಮುದ್ದೆ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ತಂಪು. ಇವಾಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಾ ಇದೆ. ರಾಗಿ ಮುದ್ದೆ, ರಾಗಿ ಗಂಜಿ, ರಾಗಿ ಆಂಬ್ಲಿ ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನಿ, ಮಾಡ್ಕೊಂಡು ಕುಡೀರಿ. ಹಾಗೆ ರಾಗಿ ಮುದ್ದೆ ತಿನ್ನೋದ್ರಿಂದ ದೇಹಕ್ಕೂ ಕೂಡ ತುಂಬಾ ಶಕ್ತಿ ದೊರೆಯುತ್ತೆ. ಮನೆಯಲ್ಲಿ ಮಕ್ಕಳಿಗೂ ಮಾಡಿಕೊಡಿ, ನೀವು ಕೂಡ ತಿನ್ನಿ, ಆರೋಗ್ಯವಾಗಿರಿ, ಕಲರ್ಫುಲ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.